ಆರ್ ತಿಂಗಳು ನರ್ಸ್ ಮಾಡ್ತಾರ, ನರ್ಸ್ ಮಾಡ್ಕೊಂಡು ಹಳ್ಳಿಗಳದಾಗ ಹಾಸ್ಪಿಟಲ್ ಓಪನ್ ಮಾಡತ್ತಾರ.
ಹ್ಞೂ
ಅವ್ರ ಬಗ್ಗೆ ಮಾತಾಡೋದಿಲ್ಲ ಯಾಕ?
ಒಂದು ನಿಮಿಷ ಸರ್, ಆರು ತಿಂಗಳ ನರ್ಸ್ ಮಾಡಿ ವಿದ್ಯೆ ಬರಲಾರ್ದ ನಾನು ಮೊದಲು ಹೇಳೀನಿ, ಅವರು ಕಲ್ತ್ಕೊಳ್ಬೇಕು.
ಹಾ
ಸುಮಾರು ಎರಡು ಮೂರು ವರ್ಷ ಅನುಭವ ಇರಬೇಕು. ಅನುಭವ ಸರ್ಟಿಫಿಕೇಟ್ ಬಿ ಎಚ್ ಎಮ್ ಇಲ್ಲಿ ಡಿ ಎನ್ ಎಮ್ ನರ್ಸಿಂಗರ, ಬಿ ಎಲ್ಲ ನರ್ಸಿಂಗ್ದವ್ರು ಭಾಳ ಮಂದಿ ಅರ, ಪ್ಯಾರಾಮೆಡಿಕಲ್ದವ್ರು ಅರ ನಮ್ಮಲ್ಲಿ, ವಂಶ ಪಾರಂಪರಿಕರ. ನಾನು ಈಗ ಮೊದಲೇ ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳಾಗಲಿ ಆರೋಗ್ಯ ಇಲಾಖೆ ಆಗಲಿ, ಯಾವ ವೈದ್ಯ ತನ್ನ ವಿದ್ಯೆಯನ್ನು ಬಿಟ್ಟು ಅತಿಯಾಗಿ ಬುದ್ಧಿಸ್ತನಕಲಿಂದ ಮಾಡ್ತಾನೆ ಅನ್ನೋದು ಕಾರಣ ಅಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮಾಡ್ರಿ. ಇಡೀ ವೈದ್ಯರಿಗೆ ಬೇಡ. ನಲ್ವತ್ತು ಮೂವತ್ತು ವರ್ಷ ಪ್ರಾಕ್ಟೀಸ್ ಮಾಡ್ರ, ಅವ್ರ ಕೈ ಮೇಲೆ ಒಂದು ಡೆತ್ ಇಲ್ಲ, ಒಂದು ಉದಾಹರಣೆ ಇಲ್ಲ. ನಂಗೆ ಹೇಳ್ರಿ, ಯಾ R M P doctors
ಇಲ್ಲ, ಕೆಲವೊಬ್ಬರು ಅದ್ರೊಳಗೆ ಎಜುಕೇಶನ್ ಇರಲ್ಲ, ಕೆಲವೊಬ್ಬರು ಫೇಕ್ ಸರ್ಟಿಫಿಕೇಟ್ಗಳವ, ಬಹಳಷ್ಟು ಇಶ್ಯೂಗಳು ಬರ್ತಾ ಇದಾವ.
ಫೇಕ್ ಸರ್ಟಿಫಿಕೇಟ್ ಅದ್ರ ಮೇಲೆ ಕ್ರಮ ಕೈಗೊಳ್ರಿ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಮೋಸ ಮಾಡಿ ಸುಮ್ಮನೆ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಕ್ರಮ ಕೈಗೊಳ್ರಿ.
ಹ್ಮ್
ಬಟ್ ಮೂವತ್ತ್ನಾಲ್ಕು ಸಾವಿರದ ವಂಶ ಪಾರಂಪರಿಕ ಅಂತಾರೆ ಅವರಿಗೆ. ಯಾರು
ವಂಶಪಾರಕ ಎಷ್ಟು ಅದ ವಂಶ ಅವ್ರಿಗೆ ನಮ್ಮ ಗುಲ್ಬರ್ಗದ?
ಗುಲ್ಬರ್ಗದ ಸರ್ವೆ ಮಾಡೋದಲ್ರಿ. ನಾನು ನಾವ್ ಹೇಳ್ತಾನೆ ಕೇಳ್ರಿ.
ಇಲ್ಲ ಇಲ್ಲ, ನಿಮ್ ಪ್ರಕಾರ ಎಷ್ಟು ಅದ?
ಈಗ ಏನಾಗ್ಯದ, ಕಲ್ಕತ್ತಾ ಡಾಕ್ಟರ್ಸ್ನು ಭಾಳ ಮಂದಿ ತುಂಬ್ಯಾರ.
ಹಾ,
ಅವ್ರು ಬಿ ಎಚ್ ಎಮ್ ಎಸ್ ಹೇಳ್ಕೊತಾರ, ಸೊಲಾಪುರ ಡಾಕ್ಟರ್ ಅಂತ ಹೇಳ್ತಾರ.
ಬಿ ಎಂ ಎಸ್ ಅಂತ ಹೇಳಿ
ಅಂಥವ್ರ ಮೇಲೆ ಯಾಕೆ ಕ್ರಮ ಕೈಗೊಳ್ಳಲ್ಲ
ಅದೇ ಸರ್, ಅಂತವ್ರ ಮೇಲೆ ನೀವು ಬಿ ಪ್ರತಿಭಟನೆ ಮಾಡ್ಬೇಕಲ್ಲ ನೀವು ಒಂದ್ಸಲ.
ಸರ?
ಅಂತವ್ರಿಗೆ ಬಂದ್ ಮಾಡ್ರಿ ಅಂತ ಹೇಳ್ಬೇಕ್ರಿ.
ಅಂತವ್ರ ವಿರುದ್ಧ ಮಾಡ್ಬೇಕಲ್ಲ ಪ್ರತಿಭಟನೆ.
ನನ್ನ ಬಲ್ಲಿ ಸಾಕ್ಷಿ ಸಮೇತ ಅವ, ಬಂಗಾಳಿ ವಿರುದ್ಧ ಮಾಡಿವು ವಿಡಿಯೋ ಅವ, ಫೋಟೋಸ್ ಅವ, ಪ್ರಿಪೇರ್ ಕಟಿಂಗ್ಸ್ ಅವ, ಮತ್ತು ಡಿ ಎಚ್ ಒ ಕೊಟ್ಟಿವ, ಎಲ್ಲರೂ ಕೊಟ್ಟಿವ್ರಿ.
ಇಲ್ಲ, ಆಯ್ತೇನು ಅಂತ ಡಿ ಎಚ್ ಒ ಮನವಿ ಪತ್ರ ಕೊಟ್ರಿ, ಮುಂದೆ ಏನಾಯ್ತು?
ನಾ ಅದೇ ಮುಂದೆ ಸರ ಒಂದಿಬ್ರು ಹಿಡಿತಾರ ಬಿಡ್ತಾರ,
ಅದು ಮುಂದಿನ ಬೇಕಲ್ಲ.
ಹ್ಮ್ ಕಂಟಿನ್ಯೂ ಆಗಿ ನೀವು
ತಪ್ಪು. ನಾವು ಅದು ಕೇಳ ನಾ ಏನಂತೀವಿ, ದಯಮಾಡಿ ಆಂಧ್ರದಾಗ ಇದೇ ಗ್ರಾಮೀಣ ವೈದ್ಯರಿಗೆ ಪ್ರೈವೇಟ್ ಮೆಡಿಕಲ್ ಪ್ರಾಕ್ಟೀಸ್ನರ್ ಅಂತೇಳಿ ಒಂದು ಸರ್ಟಿಫಿಕೇಟ್ ಕೊಟ್ರು ಪ್ರಥಮ ಚಿಕಿತ್ಸೆ ಮಾಡ್ಲಿಕ್ಕೆ.
ಹ್ಮ್ ಹ್ಮ್
ಅದೇ ರೀತಿ ಡಾಕ್ಟರ್ ದಿವಂಗತ ವೈ ಎಸ್ ರಾಜಶೇಖರ ರೆಡ್ಡಿ ಅವ್ರು ಕೊಟ್ಟರು, ಅದೇ ಒಂದು ಪ್ರಮಾಣ ಪತ್ರ ಕೊಟ್ಟು.
ಈಗ ಆರ್ ಎಂ ಪಿದವ್ರಿಗೆ ಪರ್ಮಿಷನ್ ಅದಲ್ಲ ಸರ್?
ಎಲ್ಲಿದೆ ಸರ್?
ಹ್ಮ್ ಬ್ಯಾನ್ ಆಗಿದೆ
ಬ್ಯಾನ್ ಅದು ಮೊದಲ.
ಕೊರೋನಾ ಟೈಮ್.
ಸರ್, ಕೊರೋನಾದಾಗ ಯಾಕೆ ಹಿಡಿಲಿಲ್ಲ ಇವರಿಗೆ? ಚಿಕನ್ ಗುನ್ಯಾ ಬತ್ ಎರಡ್ ಸಾವಿರದ ಎಂಟರದಾಗ, ಅವಾಗ ಎಲ್ಲಿದ್ರು? ಕೊರೋನಾದಾಗ ಎಲ್ಲಿದ್ದಿರಿ? M B B S doctor ಹೋಗಿ ಕೂಡ್ತಾರೆ ನೋಡಿ ಚಂದ ಅಂತ ದವಾಖಾನೆ. ನೀವು ಮಾಧ್ಯಮರು ಒಂದು ದವಾಖಾನೆ ಭೇಟಿ ಕೊಡ್ರಿ ನೋಡಮ್, ಒಂದೆರಡು ಪ್ರಾಥಮಿಕ ಆರೋಗ್ಯ ಕೊಡ್ರಿ.
ಹ್ಮ್
ಡಾಕ್ಟರ್ ಏನ್ ಟೈಮಿಗೆ ಬರ್ತಾನೆ, ಏನ್ ಟೈಮಿಗೆ ಹೋಗ್ತಾನೆ ಅದು ನೋಡ್ರಿ ಮೊದಲ. ಕರೆಕ್ಟ್ ರೀ?
ಈಗೇನ್ ಇವ್ರಿಗೆಲ್ಲ ನೋಟಿಸ್ ಬಂದದ, ಏನ್ ಬಂದದ ರೀ?
ಹಾ, ಕೆಲವೊಂದು ಮಂದಿ ಡಾಕ್ಟರ್ಸ್ ನೋಟಿಸ್ ಕೊಟ್ರ ಅವರಿಗೆ ಕೆ ಪಿ ಎಂ ನೋಂದಣಿ ಮಾಡ್ಕೊ ಅಂತಾರ.
ಕೆಲವೊಂದ್ ಮಂದಿಗೆ ಅಂದ್ರೆ ಅಂತವ್ರಿಗೆ. ಹಾ ರೀ.
ಬಟ್ ಕೆ ಪಿ ಎಂ ನೋಂದಣಿ ಮಾಡ್ಕೋದು ಆಗಲ್ಲ. ನರ್ಸಿಂಗ್ ಎಲ್ಲ ಗ್ರಾಮೀಣ ವೈದ್ಯ ಮಿತ್ರರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಇಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮತ್ತು ಮಾನ್ಯ ಆರೋಗ್ಯ ಸಚಿವರಿಗೆ ಮನವಿ ಕೊಡ್ತಕ್ಕಂಥ ನಮ್ಮ ಬೇಡಿಕೆ ಏನಂದರೆ, ತಲತಲಾಂತರವಾಗಿ ಸುಮಾರು ನಲವತ್ತೈವತ್ತು ವರ್ಷದಿಂದ ಅಜ್ಜ ಮುತ್ತಜ್ಜನ ಹಿಡ್ಕೊಂಡು ಹಳ್ಳಿಯ ಗ ಗಡಿಗಾಡು ಪ್ರದೇಶಗಳಲ್ಲಿ ಮತ್ತು ಹಳ್ಳಿಯ ಭಾಗದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಏನದ ಇವತ್ತು ಅವರ ನಾಗರಿಕರ ಮನೆ ಬಾವಿಲಿ ಹೋಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಗ್ರಾಮೀಣ ವೈದ್ಯರಿಗೆ ಏನದ ಇವತ್ತು ನೋಟಿಸ್ ನೀಡೋದು, ದಂಡ ವಿಧಿಸೋದು, ಈ ಒಂದು ಪ್ರಕ್ರಿಯೆ ನಡೀತಾ ಇದೆ. ಮಾನ್ಯ ಆರೋಗ್ಯ ಸಚಿವರು ಕೂಡ ನಕಲಿ ವೈದ್ಯರು ಕಡಿವಾಣ ಹಾಕ್ರ ಅಂತ ಹೇಳ್ತಾ ಇದ್ದೀರಿ. ದಯಮಾಡಿ ಗ್ರಾಮ ಪಂಚಾಯತ್ ಹಿಡಿದುಕೊಂಡು, ಜಿಲ್ಲಾ ಪಂಚಾಯತ್ ಹಿಡಿದುಕೊಂಡು, ಮಹಾನಗರ ಪಾಲಿಕೆ ಹಿಡಿದುಕೊಂಡು ಎಮ್ ಎಲ್ ಎ ಎಂ ಪಿವರೆಗೂ ಕೂಡ ಅವರು ನಕಲಿ ವೈದ್ಯರ ಮತ ಬೇಕು ನಿಮಗ. ಬಟ್ ಈಗ ಯಾಕೆ ನಕಲಿ ವೈದ್ಯರು ಅಂತೀರಿ? ದಯಮಾಡಿ ನಕಲಿ ವೈದ್ಯರೆಲ್ಲ ಸೇವೆಯನ್ನು ಪರಿ ಸೇವೆಯನ್ನು ಮಾಡ್ತಕ್ಕಂಥ ಹಳ್ಳಿ ಜನರ ಪಾಲಿಗೆ ಅವ್ರು ಒಂಥರ ದೇವ್ರಿದ್ದಂಗೆ. ನೂರು ಇನ್ನೂರಿಗೋಸ್ಕರ ಏನದ ತಮ್ಮ ಜೀವನ ಬದಿಗಿತ್ತು. ಮಹಾಮಾರಿ ಹೆಮ್ಮಾರಿ ಕೊರೋನಾ ಸಂದರ್ಭದಲ್ಲಿ ಎರಡೇ ಲಕ್ಷ ರೂಪಾಯಿ ಪ್ಯಾಕೇಜ್ ಇತ್ತು.
ಎರಡು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ರೈತರಿಗೆ ಆಗ್ತದ, ಕೂಲಿ ಕಾರ್ಮಿಕರಿಗೆ ಆಗ್ತದ. ಅಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮೀಣ ವೈದ್ಯರೇನದ ಮನಿ ಬಾಗಿಲು ಕೂಡ ಹೋಗಿ ಅವರ ಜೀವನ ಲೆಕ್ಕಿಸದೆ ಏನದ ಒಂದು ನೂರು ಇನ್ನೂರಿಗೋಸ್ಕರ ಅನ್ನೋದು ಇವತ್ತ ಸೇವೆಯನ್ನು ಮಾಡಿ ಜನರ ಪ್ರಾಣವನ್ನು ಉಳಿಸಿದ್ದಾರೆ. ಹೆಮ್ಮಾರಿ ಒಂದ್ ವೇಳೆ ಹಳ್ಳಿಯಾಗಿ ಇವ್ರು ಏನಾದ್ರು ತಡೆದಿದ್ದಿಲ್ಲ ಅಂದ್ರ ಕಲಬುರಗಿ ನಗರದಲ್ಲಿರ್ತಕ್ಕಂಥ ಇವತ್ತ ಯಾವುದೇ ನಗರದಲ್ಲಿ ಮೂವತ್ತು ಜಿಲ್ಲೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಖಾಸಗಿ ಆಸ್ಪತ್ರೆ ಇರ್ಬೋದು, ಹಳ್ಳಿಯಲ್ಲಿ ಇವ್ರು ಏನಾದ್ರು ತಡೆದಿಲ್ಲ ಅಂದ್ರೆ ರಾಶಿಗಟ್ಟಲೆ ಹೆಣ ಬೀಳ್ತೀವಿ. ಮೊದಲೇ ಆಕ್ಸಿಜನ್ ಆಮ್ಲಜನಕ ಸಿಗ್ತಾ ಇದ್ದಿದ್ದಿಲ್ಲ, ಬೆಡ್ಗಳ ಕೊರತೆ ಇತ್ತು. ಇವರೇ ಅಲ್ಲಿ ಕಂಟ್ರೋಲ್ ಮಾಡ್ಯಾರ, ಇವರೇ ಏನದ ಜನರ ಪ್ರಾಣ ಉಳಿಸ್ಯಾರ, ಜನರ ದುಡ್ಡು ಉಳಿಸ್ಯಾರ. ಅದಕ್ಕೆ ಇವತ್ತು ಅವ್ರಿಗೆ ಏನದ ಕಿರುಕುಳ ನೀಡಬೇಡ್ರಿ. ಯಾವ ವೈದ್ಯ ತನ್ನ ವಿದ್ಯೆವನ್ನ ಬಿಟ್ಟು ಇವತ್ತು ಅತಿ ಹೆಚ್ಚು ಆಸೆಗೆ ಹಣಕಾಸಿಗಾಗಿ ಅಥವಾ ಶಾಣ್ಯತಲಿಂದ ಅತಿ ಬುದ್ಧಿವಂತಗಾಗಿ ಏನಾದರೂ ಅನಾಹುತ ಮಾಡಿದ್ರೆ ಆ ವೈದ್ಯನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ರಿ, ಅದಕ್ಕೆ ನಮ್ಮದು ವಿರೋಧವಿಲ್ಲ, ಬೆಂಬಲದ ಸಂಘ. ಬಟ್ ಫಸ್ಟ್ ಏಡ್ ಪ್ರಥಮ ಚಿಕಿತ್ಸೆ ಕೆಲಸ ಮಾಡ್ತಕ್ಕಂಥ ವೈದ್ಯರಿಗೆ ತಮ್ಮ ಸಹಕಾರ ಬೇಕಂತೇಳಿ ನಾನು ಮಾನ್ಯ ಆರೋಗ್ಯ ಸಚಿವರಲ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಾವು ಏನಾದರೂ ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ವೈದ್ಯರಿಗೆ ನೋಟಿಸ್ ನೀಡೋದಾಗಲಿ, ಕಿರುಕುಳ ಕೊಟ್ರೆ ನಾವು ಅಮೌನ ಉಪವಾಸ, ಧರಣಿ ಸತ್ಯಾಗ್ರಹ, ಮತ್ತು ಎಲ್ಲಿ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರ ಮನೆ ಎದುರು ಹಾಕೋತೀವಿ, ಸಂಬಂಧಪಟ್ಟ ಶಾಸಕರ ಮನೆ ಎದುರು ಹಾಕೋತೀವಿ, ಮತ್ತು ಜಿಲ್ಲಾ ಆಡಳಿತ ಎದುರು ಕೂಡ ಮತ್ತು ಜಿಲ್ಲಾ ಆರೋಗ್ಯ ಆಡಳಿತ ಎದುರು ಕೂಡ ನಾವು ಉಪವಾಸ ಹೆಂಡ್ರು ಮಕ್ಕಳ ಸಮೇತ ಏನದು, ಯಾಕಂದ್ರೆ ಇವ್ರ ಇಡೀ ಕುಟುಂಬವನ್ನೇ ಶಾ ಮಕ್ಕಳ ಶಾಲೆ ಎಲ್ಲ ಖರ್ಚು ಹಿಡ್ಕೊಂಡು ಇವ್ರು ಮಾಡ್ತಕ್ಕಂಥ ಗ್ರಾಮೀಣ ವೃತ್ತಿ ಮೇಲಿದ ಅಂಥವ್ರ ಮೇಲೆ ಇವತ್ತೇನದ ಬರೀ ಹೇಳ್ತಕ್ಕಂಥ ಕೆಲಸ ಬೇಡ. ಯಾವ ವೈದ್ಯ ಏಯ್ ಯಾವ ವೈದ್ಯ ತಪ್ಪು ಮಾಡ್ತಾನೆ ಆ ವೈದ್ಯನ ಮೇಲೆ ಕೇಸ್ ಮಾಡ್ರಿ, ಯಾರು ಬೇಡ ಅಂತೀವಿ? ಇಡೀ ವೈದ್ಯ ವೈದ್ಯರಿಗೆ ಬೇಡ, ಇಡೀ ಗ್ರಾಮೀಣ ವೈದ್ಯರು ಮಾಡಬೇಡ್ರಿ, ನನ್ನ ವಿನಂತಿ ಅದ. ಅದಕ್ಕೆ ದಯಮಾಡಿ ಆ, ಮಾನ್ಯ ಜಿಲ್ಲಾಧಿಕಾರಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ. ಉಸ್ತುವಾರಿ ಸಚಿವರು ಕೂಡ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತೀವಿ, ಆರೋಗ್ಯ ಸಚಿವರು ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ತಮ್ಮ ಕಿರುಕುಳವನ್ನು ಇಲ್ಲಿಗೆ ನಿಲ್ಲಲಿ, ಗ್ರಾಮೀಣ ವೈದ್ಯರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ರಿ, ತಪ್ಪು ಮಾಡಿದಂಥ ವೈದ್ಯನ ಮೇಲೆ ಮಾತ್ರ ಕ್ರಮ ಕೈಗೊಳ್ರಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದು ಹದಿನೈದು ದಿವಸ ಗಡುವು ಕೊಡ್ತಾ ಇದ್ದೀವಿ, ಇಲ್ಲಾಂದ್ರೆ ಕರ್ನಾಟಕ ಬಂದ್ ಮಾಡ್ತಕ್ಕಂಥ ಉಗ್ರವಾದ ಹೋರಾಟಗಳಿಬೇಕಾಗ್ತದ. ಇಡೀ ಗ್ರಾಮೀಣ ವೈದ್ಯರು ಇಡೀ ಭಾರತ ದೇಶದಂತರ, ಬರೀ ಕಲಬುರಗಿ ಜಿಲ್ಲೆ ಅಲ್ಲ, ಕರ್ನಾಟಕ ಜಿಲ್ಲೆದಂತರ ಲಕ್ಷಾಂತರ ಜನ ವೈದ್ಯರಿದ್ದಾರೆ. ದಯಮಾಡಿ ಇವ್ರು ಯಾರ ಅಂತೇಳಿ, ಯಾಕಂದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಾವು ಏನಾದರೂ ಹೋಗಿ ಭೇಟಿ ಕೊಡ್ರಿ, ಅಲ್ಲಿ ಯಾವ ರೀತಿ ಹಾಸಿಗೆ ವ್ಯವಸ್ಥೆ ಇದೆ, ದುರ್ವ್ಯವಸ್ಥೆ ಯಾವ ರೀತಿ ಇದೆ, ಯಾವ ರೀತಿ ವೈದ್ಯರಲ್ಲಿ ಟೈಮಿಗೆ ಬರ್ತಾರ, ಯಾವ ಟೈಮಿಗೆ ಹೋಗ್ತಾರ, ಸಿಸ್ಟರ್ ಯಾವ ರೀತಿ ಬರ್ತಾರ, ಮೆಡಿಸಿನ್ ಯಾವ ರೀತಿ ಅವ, ಅವು ಮೊದಲು ಚೆಕ್ ಮಾಡ್ರಿ, ಅವೆಲ್ಲ ಸರಿಪಡಿಸ್ರಿ. ಇವ್ರೇ ಕೊಟ್ಕೊಳ್ತಾರ? ದಯಮಾಡಿ ಅದನ್ನ ಸರಿಪಡಿಸಿ ಜನರಿಗೆ ಸೇವೆ ನೀಡ್ರಿ, ವೈದ್ಯರಿಗೆ ಏನದ ಬೆನ್ನೆಲುಬು ನಿಂತ್ಕೊಳ್ರಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲ, ಇವ್ರಿಗೇನ್ ಇಲ್ಲಿ
ನೋಡ್ರಿ,
ಆಂಧ್ರ ಮಾದರಿ, ಸ್ವಲ್ಪ ಆಂಧ್ರ ಮಾದರಿ.
ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ
ಅಮೃತ ಅವ್ರೆ, ಆರ್
ಹೇಳ್ದೇವಲ್ರಿ.
ಸರ್, ಇಲ್ಲಿ ಕೇಳ್ರಿ.
ತಿಂಗಳು.